ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Techy Shreeram YouTube channel. ನಾನು ಫ್ರೇರಾ. ಫ್ರೆಂಡ್ಸ್, ನೀವು ಹೊಸ ಫೋನ್ ಯೂಸ್ ಮಾಡ್ತೀರಿ, ಹಳೆ ಫೋನ್ ಯೂಸ್ ಮಾಡ್ತೀರಿ, ಆದ್ರೆ ಈ ಒಂದು ಇಂಪಾರ್ಟೆಂಟ್ ಮಾಹಿತಿ ನಿಮಗೆ ಗೊತ್ತಿರಲಿಲ್ಲ ಅಂದ್ರೆ ಲಾಂಗ್ ಟೈಮ್ ಅಲ್ಲಿ ನಿಮ್ಮ ಬ್ಯಾಟ್ರಿ ಲೈಫ್ ನೀವೇ ಕಳ್ಕೊಳ್ತೀರಾ. ಹೇಳ್ತಾ ಇದೀನಿ ಕೇಳಿ, ನೀವೇ ಕಳ್ಕೊಳ್ತೀರಾ. ಏನಕ್ಕೆ ಅಂದ್ರೆ ಚಾರ್ಜ್ಗೆ ಹಾಕ್ಬೇಕಾದ್ರೆ ನೀವು ಮಾಡೋ ಒಂದು 5 ಮಿಸ್ಟೇಕ್ಸ್ ಇಂದ ನಿಮ್ಮ ಫೋನ್ ಬ್ಯಾಟ್ರಿ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಕೂಡ ಬೀಳುತ್ತೆ. ಮತ್ತೆ ನೀವು ಕೆಲವರು ಹೇಳೋದನ್ನ ಕೂಡ ಕೇಳಿರ್ಬೋದು, ನಾವು ಹೊಸ ಫೋನ್ ತಗೊಂಡಾಗ ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿತ್ತು, ಒಂದ್ಸಲಿ ಚಾರ್ಜ್ ಮಾಡಿಸೋಕು ಡೇ ಫುಲ್ ಬರ್ತಾ ಇತ್ತು, ಆದ್ರೆ ಈಗ ಬರ್ತಾ ಬರ್ತಾ ಒಂದ್ ವರ್ಷನೂ ಕೂಡ ಆಗಿಲ್ಲ, ಆಗ್ಲೇ ನನ್ನ ಬ್ಯಾಟ್ರಿ ಬ್ಯಾಕಪ್ ತುಂಬಾ ಕಡಿಮೆ ಕೂಡ ಆಗಿದೆ. 100% ಚಾರ್ಜ್ ಮಾಡಿದ್ರೆ ಅಂದ್ರೆ 1 ಗಂಟೆ 2 ಗಂಟೆ ಯೂಸ್ ಮಾಡಲ್ಲ ಗುರು, ಆಗ್ಲೇ 50% ಖಾಲಿ ಆಗುತ್ತೆ, 60% ಖಾಲಿ ಆಗುತ್ತೆ ಅಂತ. ಸೊ ಈ ಪ್ರಾಬ್ಲಮ್ ಏನಕ್ಕೆ ಆಗುತ್ತೆ ಅಂದ್ರೆ ಈ 5 ಮಿಸ್ಟೇಕ್ಸ್ ನೀವು ಮಾಡ್ತಾ ಇರ್ತೀರಾ, ಹಾಗಾಗಿ ಬ್ಯಾಟ್ರಿ ಲೈಫ್ ಬೇಗ ರಿಡ್ಯೂಸ್ ಕೂಡ ಆಗುವಂಥದ್ದು. ಹಾಗಾದ್ರೆ ಯಾವ್ದು 5 ಮಿಸ್ಟೇಕ್ ನಾವು ಚಾರ್ಜ್ಗೆ ಹಾಕಿದಾಗ ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಫೋನ್ ಯೂಸ್ ಮಾಡೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೇ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಇದೇ ರೀತಿ ಮಾಹಿತಿಗಳನ್ನ ಫ್ರೀಯಾಗಿ ತಿಳ್ಕೊಳ್ತಾ ಇರ್ಬೋದು. ಫ್ರೀಯಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋವನ್ನ ಶೋಣ. ನೀವು ಎಷ್ಟು ಸಾವಿರ ಎಷ್ಟು ಲಕ್ಷದ ಫೋನ್ ತಗೊಂಡ್ರು ಕೂಡ ಈ ಮಿಸ್ಟೇಕ್ಸ್ ನೀವು ಪದೇ ಪದೇ ರಿಪೀಟ್ ಮಾಡ್ತೀರಾ ಅಂದ್ರೆ ಆ ಫೋನ್ ಅಲ್ಲಿ ಎಷ್ಟೋ ದೊಡ್ಡ MS ನ ಬ್ಯಾಟ್ರಿ ಇದ್ರು ಕೂಡ ಅಷ್ಟೇ ಲಾಂಗ್ ಲೈಫ್ ಅಲ್ಲಿ ಅದು ಬ್ಯಾಟ್ರಿ ಕೆಪಾಸಿಟಿನ ಕಡಿಮೆ ಮಾಡ್ಕೊಳ್ತಾ ಬರುತ್ತೆ, ಅಂದ್ರೆ ಬ್ಯಾಟ್ರಿ ಲೈಫ್ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನಿಮ್ಮ ಬ್ಯಾಟ್ರಿ ಲೈಫ್ ಲಾಂಗ್ ಟೈಮ್ ಅಲ್ಲಿ ಒಂದು 5 ವರ್ಷ 6 ವರ್ಷ ಫೋನ್ ನ ಯೂಸ್ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಆದ್ರೆ ಈ ರೀತಿ ಬ್ಯಾಟ್ರಿ ಪ್ರಾಬ್ಲಮ್ ಬಂತು ಅಂದ್ರೆ ಏನ್ ಜಸ್ಟ್ ಒಂದು 2-3 ವರ್ಷಕ್ಕೆ ಫೋನ್ ಬೋರ್ ಕೂಡ ಆಗುತ್ತೆ, ಬಿಸಾಕಿ ಬೇರೆ ಫೋನ್ ತಗೊಳ್ಳೋಣ ಅನ್ಸುತ್ತೆ. ಹಾಗಾಗಿ ಈ 5 ಮಿಸ್ಟೇಕ್ಸ್ ಅನ್ನ ಯಾರು ಕೂಡ ಮಾಡಕ್ ಹೋಗ್ಬಿಡಿ, ಯಾವ್ದು ಅಂತ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಪೌಚನ್ನ ರಿಮೂವ್ ಮಾಡಿ ಚಾರ್ಜಿಗೆ ಹಾಕ್ಬೇಕಾಗುತ್ತೆ. ಕೆಲವರು ನೋಡ್ಬೋದು ತಮ್ಮ ಫೋನಿಗೆ ತುಂಬಾ ದಪ್ಪ ಇರೋ ಪೌಚನ್ನ ಕೂಡ ಹಾಕಿರ್ತಾರೆ. ಇನ್ನ ಹುಡುಗಿರೋ ಫೋನ್ ಅಂತೂ ಕೇಳೋದೇ ಬೇಡ, ಗೊಂಬೆ ಅದು ಇದು ಏನೇನೋ ಅನ್ಸ್ಕೊಂಡಿರ್ತಾರೆ. ಮತ್ತೆ ನೀವು ನೋಡ್ಬೋದು ಫೋನ್ ನ ಚಾರ್ಜಿಗೆ ಹಾಕಿದಾಗ ಒಂದ್ ಥಿಂಗ್ ಅಬ್ಸರ್ವ್ ಮಾಡಿ, ಫೋನ್ ಆಲ್ಮೋಸ್ಟ್ ಸ್ವಲ್ಪನಾದ್ರೂ ಹೀಟ್ ಆಗೇ ಆಗುತ್ತೆ. ಅವಾಗ ಹೀಟ್ ಆಗ್ಬೇಕಾದ್ರೆ ಬ್ಯಾಕ್ ಗ್ರೌಂಡ್ ಪೌಚ್ ಇತ್ತು ಅಂದ್ರೆ ಸೊ ಇನ್ನೂ ಸ್ವಲ್ಪ ಹೀಟ್ ಜಾಸ್ತಿ ಕೂಡ ಆಗುವಂಥದ್ದು. ಯಾವಾಗ ಫೋನ್ ನ ಬ್ಯಾಟ್ರಿ ಸ್ವಲ್ಪ ಹೀಟಿಂಗ್ ಜಾಸ್ತಿ ಆಗುತ್ತೆ ಅಂದ್ರೆ ಲಿಮಿಟ್ ಮೀರಿ ಜಾಸ್ತಿ ಆಗುತ್ತೆ, ಅವಾಗ ಫೋನ್ ಬ್ಯಾಟ್ರಿ ಮೇಲೆ ಒಂದು ಬ್ಯಾಡ್ ಎಫೆಕ್ಟ್ ಕೂಡ ಬೀಳುವಂತದ್ದು. ಸೊ ಇದೊಂದು ಮೇನ್ ಕಾರಣ ಆಗುತ್ತೆ ನಿಮ್ಮ ಬ್ಯಾಟ್ರಿ ಲಾಂಗ್ ಲೈಫ್ ಬರ್ದೇ ಇರೋದಕ್ಕೆ. ಹಾಗಾಗಿ ನೆಕ್ಸ್ಟ್ ಟೈಮ್ ನೀವು ಫೋನ್ ನ ಚಾರ್ಜಿಗೆ ಹಾಕ್ತಾ ಇದ್ದೀರಾ ಅಂದ್ರೆ ಆಲ್ಮೋಸ್ಟ್ ಅಂದ್ರೆ ಎಲ್ಲ ಟೈಮ್ ಆಗದೆ ಇರಬಹುದು, ಬಟ್ ಆಲ್ಮೋಸ್ಟ್ ಟೈಮ್ ಅಲ್ಲಿ ನೀವು ಫೋನಿಗೆ ಹಾಕಿರುವ ಪೌಚನ್ನ ರಿಮೂವ್ ಮಾಡಿ ಚಾರ್ಜಿಗೆ ಹಾಕಕ್ಕೆ ಟ್ರೈ ಮಾಡಿ, ನಿಮ್ಮ ಬ್ಯಾಟ್ರಿ ಲೈಫ್ ಲಾಂಗ್ ಲೈಫ್ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇನ್ನ ಎರಡನೇದಾಗಿ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ, ಯೂಸಿಂಗ್ ಡೂಪ್ಲಿಕೇಟ್ ಚಾರ್ಜರ್. ಹೌದು, ಇದನ್ನಂತೂ ತುಂಬಾ ಅಂದ್ರೆ ತುಂಬಾ ಜನ ಕೂಡ ಮಾಡ್ತಾರೆ. ಏನಂದ್ರೆ ಈಗೆಲ್ಲ ಹೊರಗಡೆ ಹೋಗ್ತಾ ಇರ್ತಾರೆ, ಅವಾಗ ಚಾರ್ಜರ್ನ ಬೈ ಮಿಸ್ ಆಗಿ ಮರ್ತೋಗ್ಬಿಡ್ತಾರೆ, ಸಿಕ್ಕಿದ ಚಾರ್ಜರ್ ಕೂಡ ಆಗುವಂತದ್ದು. ಅವಾಗ ಏನಾಗುತ್ತೆ ಅಂದ್ರೆ ನೀವು ಬೇರೆ ಒಂದು ಚಾರ್ಜರ್ ನ ಯೂಸ್ ಮಾಡಿದ್ರೆ ನಿಮ್ಮ ಫೋನ್ ಚಾರ್ಜಿಂಗ್ ಕೂಡ ತುಂಬಾನೇ ತುಂಬಾ ಸ್ಲೋ ಕೂಡ ಆಗುತ್ತೆ. ನೀವು ಅಬ್ಸರ್ವ್ ಕೂಡ ಮಾಡಿರ್ಬೋದು, ಮತ್ತೆ ಬೇಗ ಚಾರ್ಜ್ ಕೂಡ ಆಗೋದಿಲ್ಲ. ಮತ್ತೆ ನೀವು ಇನ್ನೊಂದು ಅಬ್ಸರ್ವ್ ಕೂಡ ಮಾಡಿ, ನೀವು ಯಾವಾಗ ಒರಿಜಿನಲ್ ಚಾರ್ಜರ್ ಬಿಟ್ಟು ಬೇರೆ ಒಂದು ಫೇಕ್ ಚಾರ್ಜರ್ ಅಂದ್ರೆ ಡೂಪ್ಲಿಕೇಟ್ ಚಾರ್ಜರ್ ಹಾಕ್ತೀರಾ, ಅವಾಗ ನಿಮ್ಮ ಫೋನ್ ಸಖತ್ ಅಂದ್ರೆ ಸಖತ್ ಹೀಟ್ ಕೂಡ ಆಗುತ್ತೆ, ಡಿಸ್ಪ್ಲೇ ಕೂಡ ಸಖತ್ ಹೀಟ್ ಆಗಿರುತ್ತೆ, ಮತ್ತೆ ಬ್ಯಾಕ್ ಸೈಡ್ ಕೂಡ ತುಂಬಾ ಹೀಟ್ ಆಗಿರುತ್ತೆ. ಸೊ ಇದು ಹೈ ವೋಲ್ಟೇಜ್ ನ ಒಂದೊಂದ್ಸಲಿ ಪ್ರೊಡ್ಯೂಸ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಇದರಿಂದ ನಿಮ್ಮ ಬ್ಯಾಟರಿ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಯಾರು ಕೂಡ ಡೂಪ್ಲಿಕೇಟ್ ಚಾರ್ಜಸ್ ಗಳನ್ನ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಸೊ ನೀವು ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಕೂಡ ಆಲ್ಮೋಸ್ಟ್ ನಿಮ್ಮ ಒರಿಜಿನಲ್ ಚಾರ್ಜರ್ ಅಂದ್ರೆ ಬಾಕ್ಸ್ ಅಲ್ಲಿ ಏನೊಂದು ಚಾರ್ಜರ್ ನ ಕೊಟ್ಟಿರ್ತಾರೆ ಒರಿಜಿನಲ್ ಚಾರ್ಜರ್, ಅದನ್ನೇ ಯೂಸ್ ಮಾಡಿ, ನಿಮ್ಮ ಬ್ಯಾಟ್ರಿ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇನ್ನ ಮೂರನೇದಾಗಿ ನಿಮ್ಮ ಬ್ಯಾಟ್ರಿ ಲೈಫ್ ಇನ್ನೂ ಕೂಡ ಹೆಲ್ತಿ ಆಗಿರ್ಬೇಕು, ತುಂಬಾ ಚೆನ್ನಾಗಿ ಯೂಸೇಜ್ ಆಗಿ ಬರಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಚಾರ್ಜ್ಗೆ ಹಾಕ್ಬೇಕಾದ್ರೆ ಏರೋಪ್ಲೇನ್ ಮೋಡ್ ಇದ್ರೆ ಫೋನ್ನ ಸ್ವಿಚ್ ಆಫ್ ಮಾಡಿ ಚಾರ್ಜ್ಗೆ ಹಾಕಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂದ್ರೆ ನೀವು ಫೋನ್ನ ಹಾಗೆ ಏರೋಪ್ಲೇನ್ ಮೋಡ್ಗೆ ಹಾಕ್ತೆ ಚಾರ್ಜ್ಗೆ ಹಾಕಿದ್ದೀರಾ ಅಂದ್ರೆ ನೋಡ್ಬೋದು ನಿಮ್ಮ ಫೋನ್ ನೆಟ್ವರ್ಕ್ ಸರ್ಚ್ ಆಗ್ತಾನೆ ಇರುತ್ತೆ. ಈ ರೀತಿಯಾಗಿದ್ದಾಗ ಏನಾಗುತ್ತೆ ಅಂದ್ರೆ ನಿಮ್ಮ ಬ್ಯಾಟ್ರಿ ಮೇಲೆ ಅದು ಬ್ಯಾಡ್ ಎಫೆಕ್ಟ್ ಕೂಡ ಬೀಳುವಂಥದ್ದು. ಅದಾದ್ಮೇಲೆ ಚಾರ್ಜಿಂಗ್ ಕೂಡ ತುಂಬಾ ಸ್ಲೋ ಕೂಡ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಯಾವಾಗ ಫೋನ್ನ ಸ್ವಿಚ್ ಆಫ್ ಮಾಡಿ ಇಲ್ಲ ಅಂದ್ರೆ ಏರೋಪ್ಲೇನ್ ಮೋಡ್ಗೆ ಆನ್ ಮಾಡಿ ಹಾಕ್ತೀರಾ, ಆವಾಗ ಫೋನ್ ನ ಚಾರ್ಜಿಂಗ್ ಸ್ಪೀಡ್ ಕೂಡ ಸ್ವಲ್ಪ ಇನ್ಕ್ರೀಸ್ ಕೂಡ ಆಗಿರುತ್ತೆ. ಮತ್ತೆ ಫೋನ್ ನ ಸ್ವಿಚ್ ಆಫ್ ಮಾಡಿ ನೀವು ಚಾರ್ಜ್ ಮಾಡೋದ್ರಿಂದ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವುದೇ ಅಪ್ಲಿಕೇಶನ್ ರನ್ ಆಗ್ತಾ ಇದ್ರು ಕೂಡ ಕ್ಲೋಸ್ ಕೂಡ ಆಗಿರುತ್ತೆ, ಮತ್ತೆ ನೆಟ್ವರ್ಕ್ ಕೂಡ ಸಿಗ್ತಿರೋದಿಲ್ಲ. ಫೋನ್ ಸ್ವಲ್ಪ ಕೂಲ್ ಆಗಿ ಕೂಡ ಇರುತ್ತೆ, ಚಾರ್ಜಿಂಗ್ ಕೂಡ ಆರಾಮಾಗಿ ಕೂಡ ಆಗುತ್ತೆ, ಮತ್ತೆ ಲಾಂಗ್ ಟೈಮ್ ಅಲ್ಲಿ ಬ್ಯಾಟ್ರಿ ಲೈಫ್ ಕೂಡ ತುಂಬಾ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಇದನ್ನ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಿ. ಇನ್ನ ನಾಲ್ಕನೇದಾಗಿ, ಇದಂತೂ ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ಮತ್ತೆ 80ರಿಂದ 85% ಜನ ಈ ಒಂದು ಮಿಸ್ಟೇಕ್ ಅನ್ನ ಈಗಲೂ ಮಾಡ್ತಾರೆ. ಏನು ಅಂದ್ರೆ ಈ ಒಂದು ಬಿಸಿ ಶೆಡ್ಯೂಲ್ ಅಲ್ಲಿ ಫೋನ್ ಸ್ವಲ್ಪ ಚಾರ್ಜಿಗೆ ಹಾಕಕ್ಕೂ ಬಿಡೋದಿಲ್ಲ. ಚಾರ್ಜಿಗೆ ಹಾಕಿದ್ರು ಕೂಡ ಅಷ್ಟೇ ಅಲ್ಲೇ ಯೂಸ್ ಮಾಡ್ತಾ ಕೂರೋದು ಹಾಗೆ ಕೂಡ ಮಾಡ್ತಾ ಇರ್ತೀರಾ. ಅದನ್ನ ಅಪ್ಪಿ ತಪ್ಪಿ ಕೂಡ ಮಾಡಕ್ ಹೋಗ್ಬೇಡಿ ಗುರು. ಏನಕ್ಕೆ ಅಂದ್ರೆ ಫೋನ್ ಚಾರ್ಜ್ ಆಗ್ತಾ ಇರುತ್ತೆ, ನೀವ್ ಕಡೆ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ಫೋನ್ ಮೇಲೆ ಸಖತ್ತು ಬ್ಯಾಡ್ ಎಫೆಕ್ಟ್ ಕೂಡ ಬೀಳುವಂತದ್ದು. ಅದು CPU ಆಗಿರ್ಬೋದು, ಬ್ಯಾಟ್ರಿ ಮೇಲೆ ಆಗಿರ್ಬೋದು, ಸಖತ್ ಎಫೆಕ್ಟ್ ಕೂಡ ಬೀಳುತ್ತೆ. ಹಾಗಾಗಿ ಏನ್ ನಿಮ್ಮ ಫೋನ್ ಮ್ಯಾಕ್ಸ್ ಅಂದ್ರೆ 1ರಿಂದ 1.5 ಗಂಟೆ ಚಾರ್ಜ್ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಅಷ್ಟೊತ್ತರ ಸ್ವಲ್ಪ ವೆಯ್ಟ್ ಮಾಡಿ ಫೋನ್ ಆರಾಮಾಗಿ ಚಾರ್ಜ್ ಹಾಕಿ ಬಿಡಿ. ಇದನ್ನೇ ನೀವು ಕಂಟಿನ್ಯೂ ಯೂಸ್ ಮಾಡ್ತೀರಾ ಅಂದ್ರೆ ಫೋನ್ ನಿಜವಾಗ್ಲೂ ಹೇಳ್ತೀನಿ ಸಖತ್ತು ಹೀಟ್ ಕೂಡ ಆಗುತ್ತೆ. ಮತ್ತೆ ಚಾರ್ಜ್ಗೆ ಹಾಕೊಂಡು ಹೆವಿ ವರ್ಕ್ ಅನ್ನ ಮಾಡ್ತೀರಾ, ಗೇಮ್ ಆಡ್ತೀರಾ ಅಂದ್ರೆ ನಿಮ್ಮ ಫೋನ್ ಬ್ಲಾಸ್ಟ್ ಆಗೋ ಚಾನ್ಸಸ್ ಕೂಡ ಇರುವಂತದ್ದು. ಹಾಗಾಗಿ ತುಂಬಾ ಜನ ನೀವು ಹೇಳೋದನ್ನ ಕೇಳಿರ್ಬೋದು, ಯಾರು ಕೂಡ ಚಾರ್ಜ್ಗೆ ಹಾಕೊಂಡು ಫೋನಲ್ಲಿ ಮಾತಾಡಬೇಡಿ, ನಂತರ ಚಾರ್ಜ್ಗೆ ಹಾಕೊಂಡು ಫೋನ್ ಯೂಸ್ ಮಾಡಬೇಡಿ ಅಂತ. ಸೊ ಇದೇ ಕಾರಣಕ್ಕೆ ಹೇಳ್ತಾರೆ. ಹಾಗಾಗಿ ಯಾರು ಕೂಡ ಚಾರ್ಜ್ಗೆ ಹಾಕೊಂಡು ಗೇಮ್ ಆಡೋದು, ವಿಡಿಯೋಸ್ ನೋಡೋದು, ಹಾಡನ್ನ ಕೇಳೋದು ಯಾರು ಕೂಡ ಮಾಡಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಇನ್ನ ಐದನೇದಾಗಿ don't charge over night. ಈ ಮಿಸ್ಟೇಕ್ ಅನ್ನ ತುಂಬಾ ಜನ ಮಾಡ್ತಾರೆ. ಏನಕ್ಕೆ ಅಂದ್ರೆ ಡೇ ಟೈಮ್ ಅವರು ಫೋನ್ ನ ಒಂದು ಸೆಕೆಂಡ್ ಬಿಟ್ಟಿರೋದಿಲ್ಲ. ಹಾಗಾಗಿ ನೈಟ್ ಟೈಮ್ ಅವ್ರು ಮಲ್ಕೊಂಡಾಗ ಫೋನ್ ಕೂಡ ಚಾರ್ಜ್ ಹಾಕಿ ಮಲ್ಕೊಳ್ಳೋ ಅಭ್ಯಾಸ ಕೂಡ ಇರುತ್ತೆ. ಆದ್ರೆ ಈ ರೀತಿಗೆ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ಈಗ ಬರ್ತಿರೋ ಫೋನ್ ಎಲ್ಲ ಕೂಡ 100% ಆಗ್ತದಂಗೆ ಚಾರ್ಜಿಂಗ್ ಸ್ಟಾಪ್ ಆಗುತ್ತೆ. ಆದ್ರೂ ಕೂಡ ನಿಮ್ಮ ಫೋನ್ 100% ಚಾರ್ಜ್ ಕೂಡ ಮಾಡಬಾರ್ದು. ಏನಕ್ಕೆ ಅಂದ್ರೆ ಒಂದು ಬ್ಯಾಟ್ರಿ ಲೈಫ್ ಅಂತ ಕೂಡ ಇರುತ್ತೆ. ಸೊ ಯಾವಾಗ ನೀವು ಫೋನ್ ನ ಪದೇ ಪದೇ 100% ಚಾರ್ಜ್ ಅನ್ನ ಮಾಡ್ತಿದ್ದೀರಾ, ನಿಮ್ಮ ಬ್ಯಾಟ್ರಿ ಲೈಫ್ ಈಸಿಲಿ ಕಡಿಮೆ ಕೂಡ ಆಗ್ತಾ ಬರ್ತಾ ಇರುತ್ತೆ. ನೀವು ಕೇಳ್ಬೋದು, ಕಂಪ್ನಿಯವರು 100% ಏನ್ ಕೆತ್ತ ಕೊಟ್ಟಿದಾರ ಅಂತ. ಕಂಪ್ನಿಯಿಂದ ಕೊಟ್ಟಿದ್ರೆ, ಬಟ್ ಎಕ್ಸ್ಪರ್ಟ್ ಗಳು ಹೇಳೋ ಪ್ರಕಾರ ನಿಮ್ಮ ಫೋನ್ ಬ್ಯಾಟ್ರಿನ ಯಾವಾಗಲೂ 100% ಚಾರ್ಜ್ ಮಾಡ್ತಾ ಇದ್ದಾನೆ ಅಂದ್ರೆ ಫೋನಿಗೆ ತುಂಬಾ ಸ್ಟ್ರೆಸ್ ಕೂಡ ಆಗುವಂತದ್ದು, ಮತ್ತೆ ಬ್ಯಾಟ್ರಿ ಲಾಂಗ್ ಟೈಮ್ ಜಾಸ್ತಿ ಪರ್ಫಾರ್ಮ್ ಕೂಡ ಮಾಡೋದಿಲ್ಲ. ಹಾಗಾಗಿ ಕೇವಲ 80% ಇಂದ 90% ಚಾರ್ಜ್ ಆಗೋ ತನಕ ಮಾತ್ರ ಫೋನ್ ನ ಪ್ಲಗ್ ಅಲ್ಲಿ ಇಡಿ. ಅದಾಗ್ತಾ ನನಗೆ ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಫೋನ್ ನ ಯೂಸ್ ಮಾಡೋದು ತುಂಬಾ ಒಳ್ಳೇದು. ನೋಡ್ಬೋದು, ನೀವು ಮಲ್ಬೇಕಾದ್ರೆ ಫೋನ್ ನ ಚಾರ್ಜ್ ಹಾಕಿ ಮಲಗ್ತಿದ್ದೀರಾ ಅಂದ್ರೆ 6ರಿಂದ 8 ಗಂಟೆ ಫೋನ್ ಚಾರ್ಜ್ ಅಲ್ಲೇ ಇರುತ್ತೆ. ಇದರಿಂದ ಫೋನ್ ಹೀಟ್ ಆಗೋದು, ಇಲ್ಲಾಂದ್ರೆ ಜಾಸ್ತಿ ವೋಲ್ಟೇಜ್ ಒಂದೊಂದ್ಸಲಿ ಸಪ್ಲೈ ಆಯ್ತು ಕರೆಂಟ್ ಅಲ್ಲಿ ಅಂದ್ರೆ ಫೋನಿಗೆ ಬೇರೆ ರೀತಿಯ ಪ್ರಾಬ್ಲಮ್ ಕೂಡ ಆಗೋ ಚಾನ್ಸಸ್ ಕೂಡ ಇರುತ್ತೆ ಫ್ರೆಂಡ್ಸ್. ಇನ್ನ ಆರನೇದಾಗಿ, ಸೊ ಇದೊಂದು ಪ್ರೋ ಟಿಪ್ ಅಂತ ಕೂಡ ಅನ್ಕೊಳ್ಳಿ. ಸುಮಾರು ಜನ ನೋಡ್ಬೋದು, ತಮ್ಮ ಫೋನ್ ಚಾರ್ಜ್ 0% ಬರೋ ತನಕನೂ ಕೂಡ ಅಷ್ಟೇ ಫೋನ್ ಯೂಸ್ ಮಾಡ್ತಾನೆ ಇರ್ತಾರೆ. ಆ ತರನು ಕೂಡ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ಇದು ಕೂಡ ಒಂದು ಬ್ಯಾಡ್ ಎಫೆಕ್ಟ್ ನಿಮ್ಮ ಬ್ಯಾಟ್ರಿ ಮೇಲೆ ಕೂಡ ಬೀರುವಂತದ್ದು. ಹಾಗಾಗಿ ನಿಮ್ಮ ಫೋನ್ ನ ಯಾವಾಗ ಚಾರ್ಜ್ ಮಾಡ್ಬೇಕು ಅಂದ್ರೆ 20% ಇಂದ ಮೇಲಿತ್ತು ಅಂದ್ರೆ ನೀವು ಚಾರ್ಜ್ ಅನ್ನ ಮಾಡ್ಬೇಕಾಗುತ್ತೆ. 20% ಇಂದ ಒಳಗ್ ಬಂತು ಅಂದ್ರೆ ಯಾವುದೇ ಕಾರಣಕ್ಕೂ ಫೋನ್ ನ ಯೂಸ್ ಮಾಡಕ್ ಹೋಗ್ಬೇಡಿ, ಮತ್ತೆ ಜಾಸ್ತಿ ವರ್ಕ್ ಅನ್ನ ಕೂಡ ಮಾಡಕ್ ಹೋಗ್ಬೇಡಿ. ಇದರಿಂದ ಲಾಂಗ್ ಟೈಮ್ ಅಲ್ಲಿ ನಿಮ್ಮ ಬ್ಯಾಟ್ರಿ ಹೆಲ್ತ್ ಅನ್ನ ಕಳ್ಕೊಬಿಡುತ್ತೆ. ನಂಗೆ ಗೊತ್ತು ತುಂಬಾ ಜನ ಈ ಒಂದು ಮಿಸ್ಟೇಕ್ ಅನ್ನ ಇಷ್ಟು ದಿವಸ ಮಾಡ್ತಾ ಇದ್ರಿ ಅಂತ. ಈ ಮಿಸ್ಟೇಕ್ ಅಲ್ಲಿ ಯಾವ ಮಿಸ್ಟೇಕ್ ಅನ್ನ ಜಾಸ್ತಿ ಮಾಡ್ತಾ ಇದ್ರಿ ಅಂತ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನಾದ್ರೂ ಈ ಮಿಸ್ಟೇಕ್ ಗಳನ್ನ ಮಾಡಕ್ ಹೋಗ್ಬಿಡಿ, ನಿಮ್ಮ ಬ್ಯಾಟ್ರಿ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ ಮಿಸ್ಟೇಕ್ ಮಾಡ್ಲಿಲ್ಲ ಅಂದ್ರೆ. ಸೊ ಈ ಮಾಹಿತಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿನ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಏನಕ್ಕೆ ಅಂದ್ರೆ ಫೋನ್ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಈ ಒಂದು ಮಾಹಿತಿ ಗೊತ್ತಿರಲೇಬೇಕಾಗುತ್ತೆ, ಹಾಗಾಗಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.